ನೋಡಿ ಎಷ್ಟು ಚೆನ್ನಾಗಿದೆ ಈ ಜಾಗ. ಹಾಯ್, ಎಲ್ಲಿಗೆ ಬಂದಿದ್ದೀವಿ ನಾವಿವತ್ತು? ಮಾಸ್ತಿ. ಈ ಜಾಗ ಬಂದು ಮಾಸ್ತಿ ಅನ್ನೋ ಒಂದು ಲೊಕೇಶನಲ್ಲಿ ಇದೆ, ತೊರ್ಲಾಕಿ ಅನ್ನೋ ಒಂದು ಊರು. ಇಲ್ಲಿಗೆ ಏನಕ್ಕಪ್ಪ ಬಂದಿದ್ದೀವಿ ಅಂತಂದರೆ, ಒಂದು ಸಣ್ಣ ಪಾರ್ಟಿ ಇದೆ, ಬ್ಯಾಚುಲರ್ಸ್ ಪಾರ್ಟಿ. ಅದಕ್ಕೋಸ್ಕರ ಎಲ್ಲರೂ ಇಲ್ಲಿಗೆ ಬಂದಿದ್ದೀವಿ. ಒಳ್ಳೆ ಜಾಗ, ಒಳ್ಳೆ ಲೊಕೇಶನ್ನು, ಸುತ್ತ ಗ್ರೀನರಿ ಇದೆ. ಸ್ವಲ್ಪ ಮುಂದೆ ಹೋದರೆ ಕೆರೆ ಇದೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡಿಕೊಂಡು ಈ ಜಾಗದ ಬಗ್ಗೆ ತಿಳಿಸ್ತಾ ಹಂಗೆ ನಾವು ಏನೇನು ಮಾಡ್ತೀವಿ ಸ್ಪೆಷಲ್ಲು ಅಂತೆಲ್ಲ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ.
ಬಾಳೆ ಗಿಡ ಇದು ಕೆಳಗಡೆ
ಆಮೇಲೆ ಬಿರಿಯಾನಿ ಎಲ್ಲ ಇದೆ, ತೋರಿಸ್ತೀನಿ ಬರ್ರಿ ನಿಮಗೆ. ನಾವು ಬಿರಿಯಾನಿಗೆ ಯೂಸ್ ಮಾಡೋ ಎಲೆ
ಬಾಳೆ ಗಿಡ, ಅದು ಬುಡ.
ನೋಡಿ, ಇದೇ ಬಿರಿಯಾನಿ ಎಲೆ. ಏನಂತಾರೆ ಇದಕ್ಕೆ ಹೆಸರು? ಈ ಎಲೆ ನೋಡಿ, ಇದನ್ನ ಏನ್ ಹೆಂಗ್ ಗೊತ್ತಾ, ಇದು ಬಿಸಿಲಲ್ಲಿ ಒಣಗಿಸ್ಬಾರ್ದಂತೆ, ಇದೆಲ್ಲ ಕಿತ್ಬಿಟ್ಟು ನೆರಳಲ್ಲಿ ಒಣಗಿಸ್ಬೇಕಂತ.
ನೋಡಿ,
ಇದು ನೋಡಿ, ಈ ತರ ಒಣಗಿಸ್ಬೇಕು.
ಆರಾಮ ಹೊಂಟೋಗುತ್ತೆ
ಇದೇ ನಾವು ಬಿರಿಯಾನಿಗೆ ಯೂಸ್ ಮಾಡೋ ಎಲೆ. ಸ್ಮೆಲ್ ಏನ್ ಬರ್ತಿಲ್ಲ.
ನೋಡಿದ್ರಾ? ಎಲ್ಲಿ ಇವಾಗೇನು ಬರಲ್ಲ.
ಎಷ್ಟು ಬೇಕಷ್ಟು ಕಿತ್ಕೊಂಡೋಗ್ರಪ್ಪ, ವಾರ ವಾರ ಬಿರಿಯಾನಿ ಮಾಡ್ಬಿಡ್ರಿ. ಬಿರಿಯಾನಿ ಎಲೆನೇ ಮ್ಯಾಮ್ ಇದು?
ಇಲ್ಲ, ಬಿರಿಯಾನಿ ಅಲ್ಲ, ಒಣಗಿಸ್ಬೋದು.
ನಾನು ತಗೊಂಡೋಗಿ ಹಾಕಿದ್ದೀನಿ ಲಾಸ್ಟ್ ಟೈಮು ಬಂದಾಗ.
ಇದು ತಣ್ಣ ಇದ್ರಲ್ಲಿ ಅಷ್ಟು
ಬಟ್ ನೆರಳಲ್ಲಿ ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸ್ಬೇಕು.
ಬೆಳೆ ಹಸಿ ಇದ್ದಾಗ ಬರಲ್ಲ, ಬೆಳಿಬೇಕೆಲ್ಲ. ಬಂದೈತೆ ಕುರಿ ಎಲ್ಲ ಇಲ್ಲಿ ಮೇಕೆ.
ಹೋಗೋಣ ಅಲ್ಲಿಗೆ ಹಂಗೆ ಚಪ್ಪಲಿ ಹಾಕೊಂಡು ಅಲ್ಲಿವರೆಗೂ ಬರ್ರಿ, ಚಪ್ಪಲಿ ಹಾಕೊಳ್ಳಿ.
ಹ್ಞೂ,
ಒಂದು ಏನ್ ನೆನಪಿದ್ಯಾ? ಹೂವು ಹೆಸ್ರೇನು ಹೇಳಿದ್ದು ನೋಡೋಣ.
ಹೌದು.
ನಿಮ್ಗೆ ಗೊತ್ತಿರುತ್ತಲ್ಲ ಹೇಳಿ.
ಇಲ್ಲಿರತ್ತೆ, ಮರ್ತೇ ಹೋಗ್ಬಿಟ್ಟಿದೆ ಹೆಸರಲ್ಲಿ ನೋಡೋಣ. ಇದು
ಕಾಣಿಕಿಲ್ಲ ನಾನು.
ಗಣಗ್ಲೆ ಅಲ್ಲ ಅದು, ಫ್ಯಾಮಿಲಿ ಗಣಗ್ಲೆ ಫ್ಯಾಮಿಲಿ.
ಕಣಿಗಿಲೆ,
ನಮ್ಮನೆ ಹತ್ರ ಇತ್ತು
ಕಣಿಗಿಲೆ ಅನ್ನಲ್ಲ, ಗಣಗ್ಲು ಹೂವು ಅದು.
ಗಣಗ್ಲ.
ಗಣಗ್ಲೇನಾ ಇದು?
ಅದು ಇದು ಪ್ಲಾಂಟಿನ್.
ಗಣಗ್ಲು ಹೂವನ ಇದು?
ಅದ್ರ ಫ್ಯಾಮಿಲಿ ಅಲ್ಲ ಅಲ್ಲ, ಗಣಗ್ಲೆ ಅಲ್ಲ.
ಹೌದು.
ಏನೋ ಹೇಳ್ತಾರೆ ಸ್ಪಟ್ರೇನು ಹೇಳು. ಈ ಹೂವ
ಪ್ಲಾಂಟ್ ಇದು ಚೀಟಿವ ಚೀಟಿವ.
ಇದು ಬೀಜ, ಇದು ಹಾರ್ಟಿಗೆ ತುಂಬಾ ಒಳ್ಳೇದು.
ಹಾ, ಚೀಟಿವ.
ಚೀಟಿ ಹೂವನ? ಯಾವ್ದು ಇದಾ?
ನಾನದು ಚೀಟಿ ಅಂತ
ಈ ಹೂವ ಆಟಗೊಳ್ಳೇದಾ?
ಇದು ಹಾರ್ಟಿಗೆ ಒಳ್ಳೇದು.
ಅಂದ್ರೆ ಏನ್ ತಿನ್ಬೇಕಾ?
ತಿನ್ನೋದಲ್ಲ, ಏನೋ ನೀರಲ್ಲಿ ಕುದಿಸ್ತಿದ್ರು.
ತಿನ್ಬೇಕು, ತಿಂತಾರೆ, ನೀರೆಲ್ಲ ಕುದಿಸ್ತಾರೆ, ಕೆಲವರು ತಿಂತಾರೆ. ನಮ್ಮ ಬಿಸಿನೀರ್ಗೆ ಹಾಕಿ
ಆಟಗೊಳ್ಳೇದಾ ಇದು?
ಕುದಿಸಿ ನೀರೇನೋ
ಹಾರ್ಟ್ ಹೃದಯಕ್ಕೆ ತುಂಬಾ ಒಳ್ಳೇದು ಅಂತ ಹೇಳಿ. ಮತ್ತೆ ಇದು ಕುದಿಸಿ ಕುಡಿತಾರೆ.
ಬಿಸಿನೀರ್ಗೆ ಹಾಕಿ ಕುದಿಸಿ ಕುಡಿಬೇಕಾ? ಹೌದಾ?
ಹೌದು.
ಗೊತ್ತೇ ಇರ್ಲಿಲ್ಲ ನೋಡಿ ಇಷ್ಟು ವರ್ಷದಿಂದ.
ಮತ್ತೆ ಇದು ಬಿದ್ದಿದ ತಕ್ಷಣ ಎಲ್ಲಿ
ಇವು ಎಲ್ಲಿ ಇದು ಸಿಟಿ ಒಳಗೆ ಕಾಣೋದಿಲ್ಲ ಈ ತರ ಹೂವುಗಳು.
ನಮ್ಮನೆ ಹತ್ರ ಇದೆ ಮೈಸೂರು.
ಮೈಸೂರಲ್ಲಿ ಬೆಂಗಳೂರಲ್ಲಿ ಸಿಗ್ಬೇಕಲ್ಲ.
ಮತ್ತೆ ಬಿದ್ದಿದ ಕಡೆ ಗಿಡ ಉಟ್ಕೊಳ್ಳುತ್ತೆ.
ಇಲ್ಲೊಂದು ಜಾಗ ನೋಡಿದೆ ನಾನು ಅವಾಗ್ಲೇ. ಇಲ್ಲಿ ಕೊತ್ತಂಬರಿ ಸೊಪ್ಪು ಒಂದಿತ್ತು, ಬನ್ನಿ ತೋರಿಸ್ತೀನಿ. ಕೊತ್ತಂಬರಿ ಸೊಪ್ಪು ತೋರಿಸ್ತೀನಿ ಬಾ ಇಲ್ಲಮ್ಮ.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ, ಬಾ ತೋರಿಸ್ತೀನಿ. ಇದೆಲ್ಲ ಕೊತ್ತಂಬರಿ ಸೊಪ್ಪು ಚಿಗುರು. ಲಾಸ್ಟ್ ಟೈಮ್ ಬಂದಾಗ ಎಷ್ಟು ಉದ್ದ ಬಂದಿತ್ತು ಗೊತ್ತಾ, ಕಟ್ ಮಾಡ್ಬಿಟ್ಟವ್ರೆ.
ಮಾಡಿದ್ರು.
ಎಲ್ಲೂ ಅಷ್ಟೇ ಹೆಂಗು ಇಲ್ಲ ಅವ್ರದ್ದು ಅದೇ ಈಗ ಬಂದಿದ್ರಲ್ಲ ಅವ್ರು.
ಇದೇ ಇದು ಇವ್ರದ್ದಾ? ಇಲ್ಲ ಅಲ್ಲ. ಹಾಂ, ಪಕ್ಕದಲ್ಲೇ ನೀರು ಬರ್ತಿಲ್ಲ ನೋಡಿದ್ರೆ.
ಹಾಯ್, ಎಲ್ಲಿಗೆ ಬಂದಿದ್ದೀರಾ ನೀವು? ಯಾವೂರು ಇದು ಗೊತ್ತಾ ನಿಮ್ಗೆ? ಯಾವೂರು? ಯಾವೂರು? ಮಾಸ್ತಿ.
ಎಲ್ಲಿ
ಬಿಲ್ಪತ್ರೆ ಮರಗಣ ಇದು ಗೊತ್ತಾ? ನೋಡಿದ್ಯಾ?
ಅವ್ರು ಆ ಸೈಡ್ ಇರೋರೆಲ್ಲ ಗೊತ್ತಿರಲ್ಲ.
ಬಿಲ್ಪತ್ರೆ ಅಂತ ಎಷ್ಟೊಂದು ಕಾಯಿಗಳು.
ಇಟ್ಕೊಂಡ್ಬಿಟ್ಟವೆ.
ಈ ಕಾಯಿ ಏನೋ ಇದೆಯಲ್ಲ ಅದು.
ಮೆಡಿಸಿನ್ ಇನ್ನೇನು ಮಾಡೋಕ್ಕಾಗಲ್ಲ, ಕಾಯಿ ಇದು ಡೈರೆಕ್ಟ್ ತಿನ್ನೋಕ್ಕಾಗಲ್ಲ.
ಹೆಂಗೆ ಕೆರೆಗೆ ಹೋಗೋದು?
ಹಿಂಗೆ ನಡ್ಕೊಂಡು
ಕೆಳಗಡೆ ಇಲ್ಲ, ಲೋಕ್ ದಾಟಬೇಕಂತೆ.
ಬಾ, ನಾನು ನನ್ನ ಹಿಂದೆ ಬನ್ರಿ. ಏನ್ ಸೊಪ್ಪ?
ಇದು ಸೊಪ್ಪು, ಇದು ಪೂಜೆಗೂ ಮಾಡ್ತಾರೆ ಇದನ್ನ.
ಏನ್ ಸೊಪ್ಪು?
ಇದು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ.
ಹುಷಾರು.
ಮೈಸೂರಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಇವೆಲ್ಲ.
ನೋಡು, ಏನ್ ಹೆಸರು ಗೊತ್ತಿಲ್ಲ ಇದು?
ಬೆಂಗಳೂರಲ್ಲಿ ಹೆಸರು ಗೊತ್ತಿಲ್ಲ ನನಗೂ.
ಏನ್ ಗೊತ್ತೇನ ನಿಂಗಿದು? ಏನ್ ಹೆಸರು? ಓಯ್, ಇದು ಸೊಪ್ಪು ಹೆಸರು ಗೊತ್ತಾ?
ಇಲ್ಲ.
ಅಲ್ಲಿ ಅದು ಅಲ್ಲಿ ಅಲ್ಲಿ ಅದು ಒಂದು ಊರಲ್ಲಿ ಪರ್ಟಿಕ್ಯುಲರ್ ಆಗಿ ಬೆಳೆಯುತ್ತೆ ಇದು. ಅದಕ್ಕೆ ಅದು ಉತ್ನಳ್ಳಿ ಸೊಪ್ಪು ಅಂತಾರೆ. ಇದು ಇಲ್ಲಿ ಏನೋ ಗೊತ್ತಿಲ್ಲ.
ಹುಷಾರು ಅವಳು ಮಗುನ.
ಬೇಲಿ ಬೇಲಿ ಯಾರು ಅವ್ರು ಬರ್ರಿ, ಬೇಲಿ ಯಾರಿಲ್ಲ.
ನೀನ್ ಆಡ್ತೀಯ ಬಿಡಪ್ಪ ವಯಸ್ಸಲ್ಲಿ. ಓಡ್ಬಾ ಓಡ್ಬಾ ಓಡ್ಬಾ. ಅನ್ನಕೊಂಡ ಇದೆ ಅಮ್ಮ ಇದ್ರೊಳಗೆ. ಅನ್ನಕೊಂಡ ಗೊತ್ತಾ? ಅನ್ನಕೊಂಡ ಅಂದ್ರೆ ಏನು ಅಂತ ಏನ್ ಹೇಳು?
ಮಂಜು ಕರ್ನಾಟಕ ಅಲ್ಲೇ ಐತೆ.
ಯಾರ್ದು? ಏನ್ ಕರ್ನಾಟಕ?
ಇಲ್ಲೇ
ಥೋ, ನಂದು ಇತ್ತು, ನಾವು ತರ್ಲಿಲ್ಲ. ಅಮ್ಮ ಇಲ್ಲ, ಯಾರೋ ಬಂದ್ರು.
ಅಲ್ಲ, ಕಾರಲ್ಲಿ ಐತೆ ನೋಡಿ.
ಏನಪ್ಪ, ಯಾರ್ ಬೇಕು? ಇನ್ನು ಪೀಸ್ ನಾವು ಮಾಡಿಲ್ಲ ಕಣ, ನಾಳೆ ಬರ. ಇವತ್ತು ಬಳಿ ಬೇಳೆ ಸರ್.
ಇದು ಚೆನ್ನಾಗಿರುತ್ತೆ.
ಇಲ್ಲಿ ತಣ್ಣೆ ಸಂಜೆ ಬಂದ್ರೆ ಒಂದ್ 4 ಗಂಟೆ ತಣ್ಣಗೆ.
ಕೆರೆ
ನಾವಿಲ್ಲೇ ಮಲಿಕೊಂಡ್ಬಿಟ್ಟಿದ್ದೇವೆ ಅಷ್ಟೇ.
ಇಲ್ಲೆಲ್ಲ ಮಾಡ್ಕೊಂಡ್ರೆ
ತಣ್ಣ ಇಲ್ಲೇ ಕುತ್ಕೊಳ್ಳೋಣ.
ಬರ ಮುತ್ತಿಗೆ ಸಿಗ್ತದೆ ನೋಡೋಣ.
ಸಿಗುತ್ತೆ ಮುತ್ತು.
ಈ ಥರದ್ರಲ್ಲಿ ಆಗ್ಬೋದು.
ಬಾಮು. ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅದೇ ಮಾರ್ಕಂಡೇಯ ಡ್ಯಾಮ್. ಹೋಗೋಣ ಕಣ, ಅಲ್ಲಿ ಚೆನ್ನಾಗಿದೆ, ಸಖತ್ತಾಗಿದೆ, ಒಳ್ಳೆ ಪ್ಲೇಸ್ ಅದು.
ಎಲ್ಲಿ?
ಅಲ್ಲ, ಡ್ಯಾಮ್ ಬಿಟ್ರೆ ಬೇರೆ ಏನಾರು ಇದೆಯಾ ನೋಡುವಂಥದ್ದು?
ಇಲ್ಲ ಇಲ್ಲ, ಏನಿಲ್ಲ.
ಹಾ, ಅದು ಅದೇ ಡ್ಯಾಮ್ ಇಂದನೇನಾ ಬರೋದು ನೀರೆಲ್ಲ ಈ ಕಡೆ ಕುಡಿಯೋ ನೀರು?
ಇಲ್ಲ ಇಲ್ಲ, ಇದು ಮುಂಚೆ ಓಡ್ತಾ ಇತ್ತು ನೀರು, ಈಗ ಎಲ್ಲ ಬಂದ್ ಮಾಡ್ಬಿಟ್ಟವ್ರೆ.
ಹಾ ಹಾ ಹಾ
ನೀರ್ ಯಾವ್ದು ಬರೋದಿಲ್ಲ
ಇಲ್ಲ ಅಣ್ಣ, ಯಾವ್ದು ಬರಲ್ಲ. ಮಳೆ ಬಿದ್ರೆ ಮಾತ್ರ ಈ ನೀರ್ ಬರೋದು.
ಬೋರ್ವೆಲ್. ಬೋರ್ವೆಲ್.
ಹಾ, ಅದು ಈ ರಚನೆ ನೀರು ಬರ್ತಾ ಇತ್ತು, ಇವಾಗ ಅದನ್ನು ಸ್ಟಾಪ್ ಮಾಡ್ಬಿಟ್ಟವ್ರೆ.
ಯಾವ ನದಿ ಅದು?
ಯಾವ್ದು? ಮಾರ್ಕೊಂಡೆ ಮಾರ್ಕೊಂಡೆ ಅಂತ ನದಿನೇ ಅದು.
ಇದೇ ನೋಡಿ ಮಾರ್ಕಂಡೇಯ ಡ್ಯಾಮ್. ಕೇಳಿರ್ತಾರೆ, ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಒಂದಷ್ಟು ಜನಕ್ಕೆ ಗೊತ್ತಿರಲ್ಲ. ನನಗೂ ಗೊತ್ತಿರ್ಲಿಲ್ಲ. ನಾನಿಲ್ಲಿ ಈ ಸ್ಟೇಗ್ ಬಂದ ಮೇಲೆನೆ ನಿಯರ್ ಬೈ ಪ್ಲೇಸಸ್ ಏನಾದ್ರು ನೋಡೋದಿದ್ಯಾ ಅಂತ ಸುತ್ತಮುತ್ತ ಕೇಳಿದಾಗ ಇದೊಂದು ಜಾಗ ಇದೆ ಅಂತ ಹೇಳಿದ್ರು. ಅದನ್ನೇ ನೋಡೋಣ ಅಂತ ಬಂದೆ. ಚೆನ್ನಾಗಿದೆ, ಬಟ್ ನೀರು ಸ್ವಲ್ಪ ಕಮ್ಮಿ ಇದೆ. ಬೇಸಿಗೆ ಸೀಸನ್ ಆಗಿರೋದ್ರಿಂದ ನೀರು ಕಮ್ಮಿ ಇದೆ. ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನನ್ನ ಮಗಳು ಮಾತ್ರ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ಲು. ಅವಳಿಗೆ ನೀರಂದ್ರೆ ತುಂಬಾ ಇಷ್ಟ. ಯಾವಾಗ್ಲೂ ಸಿಟಿ ಒಳಗೆ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ತಾನೆ ಇರ್ತಾಳೆ, ಕರ್ಕೊಂಡೋಗು ಕರ್ಕೊಂಡೋಗು ಅಂತ. ಆ ಕ್ಲೋರಿನ್ ವಾಟರ್ ಅಲ್ಲಿ ಬಿಡಕ್ಕೆ ನಮಗೂ ಮನ್ಸು ಬರಲ್ಲ. ಈ ತರ ನ್ಯಾಚುರಲ್ ನೀರಿದ್ದಾಗ ಕರ್ಕೊಂಬಂದು ಆಟ ಆಡ್ಸಿದ್ರೆ ಅವರು ಸ್ವಲ್ಪ ಖುಷಿ ಪಡ್ತಾರೆ. ಚೆನ್ನಾಗಿ ಆಟ ಆಡ್ತಾ ಇದ್ಲು. ಹಾಗೆ ನಾವು ಕುತ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ. ಕಾಲ ಹತ್ರ ಎಲ್ಲ ಏನೋ ಬಂದ್ ಕಚ್ತಾ ಇರೋ ತರ ಫೀಲ್ ಆಯ್ತು. ನೋಡಿದ್ರೆ ಸಣ್ಣ ಸಣ್ಣ ಮೀನುಗಳು. ಇದು ಪೆಡಿಕ್ಯೂರ್ ಮಾಡ್ಸಕ್ ನಾವು ಬೆಂಗಳೂರಲ್ಲೆಲ್ಲ ದುಡ್ಡು ಕೊಟ್ಟು ಮಾಡಿಸ್ಕೊಂತೀವಿ. ನೋಡಿ, ಇಲ್ಲೆಲ್ಲ ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಿ ಮೀನುಗಳೆಲ್ಲ ಬಂದು ಕಾಲತ್ರ, ಕಾಲಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಗಲೀಜುಗಳಿದ್ರೆ ಅದನ್ನೆಲ್ಲ ತಿನ್ನುತ್ತೆ. ಅದನ್ನೇ ಪೆಡಿಕ್ಯೂರ್ ಅನ್ನೋದು. ಅವಾಗ ಬ್ಲಡ್ ಸರ್ಕ್ಯುಲೇಷನ್ ಏನೋ ಚೆನ್ನಾಗ್ ಆಗುತ್ತೆ ಅಂತ ಹೇಳ್ತಾರೆ, ಇರ್ಬೋದು. ಹಾಗೆ ಇಲ್ಲಿ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿಂದ ಹೊರಟು ನಾವು ಸ್ಟೇ ಆಗಿರೋ ಜಾಗ ಇಲ್ಲಿಂದ ಒಂದು 5 ಕಿಲೋಮೀಟರ್ಸ್ ಇದೆ. ಅಲ್ಲಿ ರೀಚ್ ಆಗೋಷ್ಟ್ರಲ್ಲಿ ಆಲ್ರೆಡಿ 6, 6:30 ಆಗಿತ್ತು. ತುಂಬಾ ಕತ್ಲು ಆಗಿತ್ತು.
ರಾತ್ರಿ ಹೊತ್ತು ದೆವ್ವಗಳು ಓಡಾಡೋ ಟೈಮಲ್ಲಿ ನಾವೇನ್ ಮಾಡ್ತಿದೀವಿ ಗೊತ್ತಾ? ಏನ್ ಮಾಡ್ತಿದೀವಿ ತೋರಿಸ್ತೀನಿ ರೀ ನಿಮಗೆ.
ಪವನ ಬಂತನಪ್ಪ ತಂದೂರಿ, ಬೇಗ ಉರಿ.
ಅಲ್ಲ, ಸತ್ತೋಗ್ಬೇಕು, ಮಜಾ ಇರುತ್ತೆ.
ಏನೋ ಉರಿತಾವ್ರೆಲ್ಲ, ಉರಿರಪ್ಪ. ಒಂದು ಕೋಳಿ ತಿನ್ನಕ್ ಎಷ್ಟ್ ಜನ ಕಾಯ್ಕೊಂಡ್ ನಿಂತಾರ ನೋಡಿ ಇಲ್ಲಿ. ಹಾ ನೋಡಿ, 1 2 3 4 5 6 7.
ಬೇಯಿಸೋದೆಲ್ಲ ಕರೆಕ್ಟಾಗಿ ಉಪ್ಪು ಖಾರ ಹಚ್ಚಿದ್ಯಾ? ಅಲ್ಲ, ಇರೋದು ಎರಡು ಕಾಲು.
ಕಾಲ ಕಾಲ್ ತಾನೆ ಕೊಟ್ಬಿಡ ಇಲ್ಲಿ ಮುರಿದು. ತೊಡೆ ಇಲ್ಲ ಅದಕ್ಕೆ, ಸೆಡೆ ಅದು. ಸಡೆ ಕೋಳಿ ತೊಡೆ ಇಲ್ಲ ಅದು. ನೋಡಿ ಇವ್ ನೋಡಿ ಹೆಂಗ್ ಕಾಯ್ಕೊಂಡ್ 1 ಗಂಟೆ ರಾತ್ರಿ ಕೋಳಿ ತಿನ್ನಕ್ ಒಳ್ಳೆ ಬಪ್ಪಕ್ಷಿಗಳ ತರ ಕಾಯ್ಕೊಂಡ್ ಕೂತ ಹೊಗೆ. ಅಲ್ಲ, 1 ಗಂಟೆ ರಾತ್ರಿ ಕೋಳಿ ತಿನ್ನಕ್ ನೋಡಿ ಕಾಯ್ಕೊಂಡ್ ಕೂತಿರುವಂತ ಅಭಿಮಾನಿಗಳು, ಕೋಳಿ ಅಭಿಮಾನಿಗಳು ಇವರೆಲ್ಲ.
ಅದೇ ಏನು ಹಿಂಗೆ ಕೂತಿರ್ತಾನ?
ಏನೇನ್ ಹಚ್ಚಿದ್ದೀರಪ್ಪ ಇದಕ್ಕೆ?
ಇದು
ನಾವೆಲ್ಲ ಆಟ ಆಡ್ಬೇಕು, ಮಲ್ಕೊಳ್ಳಿ. ದೊಡ್ಡವರೆಲ್ಲ ಮಲ್ಕೊಳ್ಳಿ, ಚಿಕ್ಕವರೆಲ್ಲ ಆಟ ಆಡ್ಬೇಕು. ಹಂಗೆಲ್ಲ ದೊಡ್ಡವರೆಲ್ಲ ಚಿಕ್ಕವರೆಲ್ಲ ಆಟ ಆಡ್ಬೇಕು.
ತಂದ್ರೇನಾ?
ಅದು ಅದು
ಜಾಸ್ತಿ ಅಲ್ಲಾಡ್ಸ್ಬೇಡ, ಹೊಗೆ ಬರುತ್ತೆ.
ಚಿಕ್ಕ ಹೋಗ್ತೀಯಾ, ಒದೆ ತಿಂತೀಯಾ? ಇಲ್ಲ ಒಳಗೆ ಬಿದ್ದು.
ಅಶಿತಾ, ಯಾಕೆ ಅಶಿತಾ ಕೋಳಿ ಕೊಡ್ತಾರೆ? ಎದೋಳು ಅಶಿತಾ, ಇಷ್ಟು ಬೇಗ ಮಲ್ಕೋಬೇಡ, ಎದೋಳು ಅಶಿತಾ, ಎದೋಳು ಅಶಿತಾ, ನಿನ್ಗೋಸ್ಕರ ಮಾಡ್ತಿರೋದು. ಗ್ರೂಮ್ ಟು ಬಿ ಕೋಳಿ ಅದು. ಅಚ್ಚ ಅಚ್ಚ ಚೆನ್ನಾಗಿ.
ಯಾವಾಗ ಹೋಗಿ ಜ್ಞಾಪಕ ಇದೆಯಾ?
ಅವಳೆ
ಅಲ್ಲ, ನೀನು ಸತ್ಕೊಳ್ಳಿಗ್ ಲೈವ್ ಶೂಟ್ ಮಾಡ್ತೀನಿ.
ಆಲ್ರೆಡಿ.
ಏಯ್, ಅದ್ರೊಳಗೊಂದು ಈರುಳ್ಳಿ ಕೂಡ.
ಒಂದೊಂದ್ ಸತಿ ಹೇಳ್ತಾನೆ.
ಬೈಲಲ್ಲಿ ಕುತ್ಕೊಂಡ್ಬಿಟ್ಟೆ ಇಲ್ಲ, ಅಲ್ಲಿ ಒಳಗಡೆ ಎತ್ಕೊಂಡ್.
ಯಾವ್ದಲ್ಲ ಕುಂಟ್ಕೊಳ್ಳಿ ತಂದಿ ಒಂದ್ ಕಾಲ್ ಮೇಲ್ಗೆ. ಮಾಮ ಎಲ್ಲಿ ಸೀನು ಮಾಮ?
ಹ್ಯಾಂಡಿಕ್ಯಾಪ್ ಕೋಳಿ ತಂದ್ಬಿಟ್ಟವ್ರೆ.
ಅಲ್ಲ ನೋಡತ್ತೆ, ಹ್ಯಾಂಡಿಕ್ಯಾಪ್ ಕೋಳಿ ತಂದೆ. ಒಂದ್ ಕಾಲ್ ಅಲ್ಲೈತೆ, ಒಂದ್ ಕಾಲ್ ಹಿಂಗೆ.
ಕಾಲ್ ಇಲ್ಲ ಐತೆ, ಸೊಟ್ಟಗೈತೆ ಹ್ಯಾಂಡಿಕ್ಯಾಪ್.
ಏಯ್,
ಪೋಲಿಯೋ ಅಟ್ಯಾಕ್ ಆಗಿರ್ಬೇಕು.
Polio attack.
Polio ಹಾಕ್ಸಿಲ್ಲ ಪಾಪ ಅದಕ್ಕೆ.
ಕೋಳಿ ಕುಲ್ಲಿ ಮೇಲೆ ಕಿತ್ಕೊಂಡೈತೆ.
ಅದನ್ನು ಕಟ್ ಮಾಡ್ಸಿಲ್ಲ.
ಏ ಇವನೊಬ್ಬ ಅದ್ರ
ಯಾರದು? ಅವಾಗ ಚಿಕ್ಕವನಿದ್ದ, ಈಗ ದೊಡ್ಡವನಾಗ್ಬಿಟ್ಟವನ.
ನೀನು
ಅವ್ನ್ ಸಣ್ಣ
ಅವಾಗ್ಲೂ ಚಿಕ್ಕವಳಿದ್ಲು, ಇವಳು ಚಿಕ್ಕ, ಇವಾಗ್ಲೂ.
ಅವಾಗ್ಲೂ ದೊಡ್ಡದಾಗಿದ್ದು ಈಗ ದೊಡ್ಡದಾಗ್ಬಿಟ್ಟಿದೆ.
ಚಿಕ್ಕೋಳಾಗಿದ್ದು.
ಚಿಕ್ಕೋರು ಇಷ್ಟೇ ತಿನ್ಬಿಟ್ಟು ಮಲ್ಕೋಬೇಕು, ಇಷ್ಟೇ ಇಷ್ಟು ತಿನ್ಬಿಟ್ಟು.
ಎಲ್ಲಿ ಚಿಕ್ಕವರು?
ಅನ್ನಕ್ಕೆ ಮಲ್ಕೊಂಡ್ಬಿಟ್ಲಾ?
ಅವಳು ಒಳಗಡೆ ಹೋಗಿ ಗೀಟಾರ್ ತಲೆ
ಇವಳು ನೋಡಲ್ಲ ಹಿಂಗ.
ಯಾರು ಮಲ್ಕೊಂತಾರ ನಮ್ಗೆ.
ಯಾರ್ ಮಲ್ಕೊಂಡ್ರು ಹನ್ಸಿಕ ಮಲ್ಕೊಳಲ್ಲ. ಯಾರ್ ಮಲ್ಕೊಂಡ್ರು ಹನ್ಸಿಕ ಕೊಡೋರ್ಗು ಮಲ್ಕೊಳಲ್ಲ ಅವ್ರು. ಅಲ್ವಾ?
ಅದೇ ಯಾರ್ ಎಲ್ರು ಮಲ್ಕೊಳ್ರು ನಮ್ಗೆ.
ಕೊನೆಗೆ ನಮ್ಮ ಗ್ರಿಲ್ ಚಿಕನ್ ರೆಡಿ ಆಗಿದೆ.
ಬೆಳಗ್ಗೆ 6 ಗಂಟೆಗೆ.
ಕೊನೆಗೆ ರೆಡಿ ಆಯ್ತನಪ್ಪ?
ರೆಡಿ.
ಹಂಗಾರೆ ನಾಲ್ಕೊಂಡು ನಡಿ.
ಅದು ಇದು ಬಾಯ್ಲರ್.
ತಲೆ ಇಲ್ಲದ ಕೋಳಿ. ಇವ್ರು ಎಣ್ಣೆ ಹಾಕೋದ್ರಲ್ಲಿ ಅವರಪ್ಪ ಬಂದಾಗಿಂದ ನಮಗೂ ಹಾಕಕ್ ಬಿಡ್ಲಿಲ್ಲ.
ಸ್ಪ್ರೈಟ್ ಎಲ್ಲ ಕುಡಿಬಾರ್ದು. ಕಿವಿಗೆ ಮಲ್ಕೊಂಡ್ರೆ ಕಿವಿಗೆ ಹತ್ತಿಕ್ಕು, ಮಲ್ಕೊಳ್ಳಲ್ಲ.
ನೀರಾದ್ರೂ ಚೆನ್ನಾಗಿಲ್ಲ, ಸ್ಪ್ರೈಟ್ ಆದ್ರೂ.
ನೀರೇ ಚೆನ್ನಾಗಿಲ್ವಾ?
ಅಲ್ಲೋಡಲ್ಲಿ ಲೈಟ್ ಹಾಕೋರಲ್ಲಿ.
ಏನ್ ಬಿಟ್ರು ಚಿಕನ್ ಬಿಡಲ್ಲ ನೋಡು.
ಹೆಂಗ್ ಹಿಡ್ಕೊಂಡು ನೋಡು.
ಅದೇ ಏನ ಇಲ್ಲ, ಈಗ ಹಚ್ಚಿಟ್ಟಿದ್ದು. ಇಲ್ಲ, ಒಂದ್ ಕೋಳಿ ಅಲ್ಲಿಂದ ತಂದಿದ್ರು, ಇವಾಗ ಹಚ್ಚಿದೆ ನಾನು.
ಮನೇಲಿ ಅವಳಿಗೆ ಫೇರ್ ಅಂಡ್ ಲವ್ಲಿ ಹಚ್ಚಕ್ಕೆ ಟೈಮ್ ಸಿಕ್ಕಿಲ್ಲ ಅವಳಿಗೆ.
ಅಲ್ಲ, ಅಲ್ಲಿಂದ ಹಚ್ಕೊಂಡ್ ಬಂದಿದ್ರು ಇಷ್ಟೊತ್ತಿಗೆ.
ಕಾಲ್ ಕೇಳಿದ್ಲು, ಕೊಟ್ಬಿಡು.
ತಿಂದಿಂದವ್ರು ಯಾಕೆ ತಲೆ ಕೆಡ್ಸ್ಕೊತೀರ? ಅವ್ರ ಹಸಿದನ ತಿನ್ಕೊಂಡ್ಲಿ.
ಕಾಲ್ ಕೊಡ, ಕಾಲ್ ಕೊಡ.
ಯಾರ್ದ್ ಕೈ ಬರುತ್ತೆ ಫಸ್ಟ್?
ಯಾರಿಗ್ ಬೇಕು?
ಯಾರ್ದು ಬರ್ತಾನೆ ಇಲ್ಲ. ಪೀಸ್ ಚಿಕ್ಕದು ಅಂದ್ಬಿಟ್ಟು ಒಬ್ರದ್ದು ಕೈ ಮುಂದಕ್ಕೆ ಬರ್ತಾ ಇಲ್ಲ. ಅದೇ ಲೆಗ್ ಪೀಸ್ ಕಿತ್ತಿದ್ರೆ ಎಲ್ಲ ಅಗ್ರಬಿಟ್ಟಿರೋರು ಅಲ್ಲಿಂದ.
ಚಿಕನ್ ನನಗ್ಲ.
ಆಹಾ. ಅಲ್ಲ, ಅದೇ ಇಷ್ಟೇ ಇಷ್ಟು ಕಿತ್ತ ಇಷ್ಟು ಬಂತು, ಒಬ್ರದ್ದು ಕೈ ಮುಂದಕ್ಕೆ ಬರ್ಲಿಲ್ಲ.
ಪವನ್, ಕಾರಲ್ಲಿ ಮನೆ ನೀರಿದ್ರೆ ಕೊಡ ಒಂಚೂರು.
ಏ, ಗ್ರೂಮ್ ಟು ಬಿ ಕೊಡಪ್ಪ ಫಸ್ಟ್.
ಕಾರಲ್ಲಿ ಇತ್ತು.
ನಮ್ ಗ್ರೂಮ್ ಕೊಡು, ಒಂದ್ ರೂಮ್ಗೆ ಹೋಗ್ಲಿ ಬೇಗ.
ಮಕ್ಕಳದ್ದು.
ಫ್ಯಾಮಿಲಿಯವರೆಲ್ಲ ಒಂದ್ ಚಾಲೆಂಜ್ ಮಾಡಿದ್ರು, ನೋಡೋಣ ನಿಂಗೆ ಧೈರ್ಯ ಇದ್ರೆ ಆ ಕತ್ಲು ಕಾಣಿಸ್ತಿದ್ದಿಲ್ಲ ಅಲ್ಲಿವರೆಗೂ ಹೋಗ್ಬಾ ಅಂತ. ಅಲ್ಲೇನೋ ಒಂದು ಕಾಣಿಸ್ತಂತೆ ಮರದ ಹತ್ರ, ನಾನು ನೋಡೇ ಬಿಡೋಣ ಅಂತ ಬಂದೆ. ನೋಡೇ ಬಿಡೋಣ ಬನ್ನಿ ಅದೇನಿದೆ ಅಂತ.
ಬೆಳಗ್ಗೆ ಹೊತ್ತು ನೋಡಿ, ಇದನ್ನೇ ಬೆಳಗ್ಗೆ ಹೊತ್ತು ನೋಡಿದಾಗ ಏನೋ ದೇವರು ಕಾರ್ಯಕ್ಕೋಸ್ಕರ ಏನೋ ಮಾಡಿದ್ದಾರೆ ಅನ್ಕೊಂತಾರೆ. ರಾತ್ರಿ ಹೊತ್ತು ಇದೇ ಸೀರೆ ನೋಡಿ ಹೆದರ್ಕೊಂತಾರೆ. ಇಷ್ಟೇ, ಇನ್ನೇನು ಇಲ್ಲ. ನನಗೆ ನನ್ನ ಕಣ್ಣು ಮುಂದೆ ಅದು ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಆದರೆ ಮಾತ್ರ ನಾನು ಕೂಡ ನಂಬ್ತೀನಿ. ಇಲ್ಲಾಂದರೆ ನಾನು ಆ ಥರ ವಿಷಯಗಳನ್ನೆಲ್ಲ ನಾನು ಜಾಸ್ತಿ ನಂಬೋದಕ್ಕೆ ಹೋಗಲ್ಲ. ನೋಡಿ ಈ ಜಾಗ ಹೆಂಗಿದೆ ಅಂತ ಒಂದ್ಸರಿ. ಎಲ್ಲ ಕಡೆ ಕತ್ಲು, ಏನು ಕಾಣಿಸ್ತಾ ಇಲ್ಲ. ನೋಡಿ, ನಾವು ಸ್ಟೇ ಆಗಿರೋ ಜಾಗ ಬಂದು ಅಲ್ಲಿದೆ, ಎಲ್ಲ ಅಲ್ಲಿದ್ದಾರೆ. ನಾನು ಸುಮ್ಮನೆ ಒಬ್ಬನೇ ಓಡಾಡ್ತಾ ಇದ್ದೀನಿ, ಏನಾದ್ರು ನೋಡು ಕಾಣಿಸುತ್ತಾ ಕತ್ಲಲ್ಲಿ ಅಂತ. ಏನೂ ಕಾಣಲಿಲ್ಲ ಅಂತದು. ಏನೋ ಮನುಷ್ಯ ಕಣ್ಣಿಗೆ ಕಾಣಿಸ್ತಾ ಇರೋದು ಕ್ಯಾಮ್ರಾ ಕಣ್ಣಿಗೆ ಕಾಣಿಸುತ್ತೆ ಅಂತ ಹೇಳ್ತಾರೆ. ನೋಡೇ ಬಿಡೋಣ ಏನಾದ್ರು ಕಾಣುತ್ತಾನೋ ಅಂತ ಒಂದು ರೌಂಡ್ ಹೋಗಿ ಬಂದೆ. ನನಗಂತೂ ಏನೂ ಕಾಣಿಸ್ಲಿಲ್ಲ, ನನ್ನ ಕ್ಯಾಮ್ರಾದಲ್ಲೂ ಏನೂ ಕಾಣಿಸ್ಲಿಲ್ಲ.
ಓಕೆ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಮೂಲಕ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ, ಧನ್ಯವಾದಗಳು.